ಈಗ ಇವರು ಇಡಗೂರು ಸುಶಾಂತ್ ಗೌಡ್ರು ಅಂತ. ನನ್ನ ಅಡ್ರೆಸ್ ನಿಮ್ಗೆ ಗೊತ್ತು, ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ್ರು ಅಂತ, ಟೇಕಲ್ ಕಡೆಯಲ್ಲಿನ ದೊಡ್ಡೆತ್ತು. ನಮ್ಮ ಎಲ್ಲ ಇಲ್ಲಿ ಎಲ್ಲ ಇಲ್ಲಿರೋರು ಎತ್ತು ದೊಡ್ಡ ದೊಡ್ಡ ಎತ್ತು ಕಟ್ಟಂಥವ್ರು. ಕಿರಣ್ ಅಣ್ಣ ಇರ್ಬೋದು, ಪ್ರತುಣ್ಣ ಇರ್ಬೋದು, ಕಿಟಣ್ ಇರ್ಬೋದು, ನಮ್ಮ ಹಳ್ಳಿಕಾರ ಅಂಬರೀಷ್ ಅಣ್ಣ ಇರ್ಬೋದು, ನವೀನ್ ಅಣ್ಣ ಇರ್ಬೋದು, ಸೀನಣ್ಣ ಇರ್ಬೋದು, ಅಭಿ ಇರ್ಬೋದು, ಎಲ್ಲರೂ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರು ಇವರು. ಮಂಡ್ಯ, ಮೈಸೂರು ಪ್ರತಣ್ಣವರು, ಕಿರಣ್ ಅಣ್ಣವರು, ಎಲ್ಲ ದೊಡ್ಡ ಎತ್ತು ಕಟ್ಟೋರು ಇಲ್ಲಿರೋದು. ಈ ಈಗಿನ ಟೈಮ್ಗೆ ಕಡೆಯಲ್ಲಿ ಭಾಗದಲ್ಲಿ ರಾಜ್ಯದಲ್ಲೇ ಉದ್ದಪ್ಪನ ಇರೋ ದೊಡ್ಡ ಎತ್ತು ಏನಣ್ಣ. ಈ ದೊಡ್ಡ ಎತ್ತನ್ನ ಇವತ್ತು ಮೆರವಣಿಗೆ ಮುಗಿಸ್ಕೊಂಬಂದು ಕುತ್ಕೊಂಡ್ವಿ, ಎಲ್ಲರೂ ಒಂದು ಇದರಲ್ಲಿ ಕುತ್ಕೊಂಡ್ವಿ. ಕುತ್ಕೊಂಡು ಹದಿನಾಲ್ಕು ಲಕ್ಷ ರೂಪಾಯಿಗೆ ಸುಶಾಂತ್ ಗೌಡ್ರಿಗೆ ನಾನು ಎತ್ತನ್ನ ಮಾರಿದ್ದೀನಿ. ಹೇಳ್ರಣ್ಣ, ಎರಡು ಮಾತು.
ಒಳ್ಳೆದಣ್ಣ.
Thank you ಅಣ್ಣ. ನೀವೊಂದೆರಡು ಮಾತು ಹೇಳ್ಬಿಡಿ.
ಸುಶಾಂತ್ ಅಂತ ಇಡಗೂರು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ವೆಂಕಟೇಶ್ ಅಣ್ಣವ್ರಿಗೆ ನಮ್ಮದು ವೆಂಕಟೇಶ್ ಅಣ್ಣವ್ರದ್ದು ರಿಲೇಷನ್ ತುಂಬಾ ದೊಡ್ಡದಾಗಿದೆ. ಆ ವಿಚಾರವಾಗಿ ನಾವು ವೆಂಕಟೇಶ್ ಅಣ್ಣವ್ರ ಹತ್ರ ಕೇಳಿ ಮಾಡಿ ಸರ ಎತ್ತು ಬೇಕಣ್ಣ ಅಂದಾಗ ಅವರು ಏನಿಲ್ಲ ಬನ್ನಿ ಕೊಡೋಣ ಅಂತ ಹೇಳ್ಬಿಟ್ಟು ಬಂದು ಕರ್ತಿ ಬರದೆ ಕೊಟ್ಟು ಕೊಟ್ಟಿದ್ದಾರೆ. ಅದಕ್ಕೆ ಚಿರೋಣ
thank you ಅಣ್ಣ, ಒಳ್ಳೇದಾಗ್ಲಿ ಅಣ್ಣ.
ಸದಾಕಾಲ ನಂದು ನಮ್ಮದು ರಿಲೇಷನ್ ಹಿಂಗೆ ಇರಲ್ಲ,
ಹೌದಣ್ಣ, ಹೋದ ಎರಡು ವಿಡಿಯೋದಲ್ಲಿ ಹಿಂಗೆ ಇದೆ
ಆಮೇಲೆ ಇಬ್ರದೇ ಅಲ್ಲ, ನಾವು ದನ
ಎಲ್ಲ ಎತ್ತು ಫೀಲ್ಡ್ ಅವ್ರದ್ದು
ಎಲ್ಲ
ಕಟ್ಟೋರೆಲ್ಲ ಒಂದೇ.
ಎಲ್ಲ ಒಂದೇ
ಅಣ್ಣ. ಆಮೇಲೆ ಇನ್ನೊಂದು ವಿಶೇಷ ನಿಮ್ಗೆ ಹೇಳೋದು, ಇದೇ ಸಬ್ ಹೋದ ಸಪ್ಲಮ್ಮಲ್ಲಿ ಇಷ್ಟೇ ಸೇಮ್ ಟೈಮಿಂಗಲ್ಲಿ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಒಂದು ಜೊತೆ ಎತ್ತಿ ಇವ್ರಿಗೆ ಕೊಟ್ಟೆ ನಾನು. ಎರಡಲ್ಲಿ ಎತ್ತು ಹೋದ ವರ್ಷ. ಈ ವರ್ಷ ಕಡೆಯಲ್ಲಿ ಎತ್ತು ಕೊಟ್ಟಿದ್ದೀನಿ. ನಮ್ಮದು ಇವ್ರದ್ದು ಬಾಂಧವ್ಯ ಲೈಫ್ ಲಾಂಗ್ ಹಿಂಗೆ ಇರಲಿ.
ಹಿಂಗೆ ನಡೆಯೋದು.
ಮದುವೆ ಏಪ್ರಿಲಲ್ಲಿ ಮದುವೆ ಇದೆ. ಮದುವೆ ಚಪ್ಪರದಲ್ಲಿ ಹತ್ತು ಜೊತೆ ಎತ್ತು ಕಟ್ತಾರೆ. ಆ ಕಡೆ ಮದುವೆ ನಮ್ಮ ಕಡೆ ಇಲ್ಲ. ಆ ಕಡೆ ಮದುವೆ ಆದರೆ ಎತ್ತು ದೊಡ್ಡ ಎತ್ತು ಮ ಚಪ್ರ ಕೆಳಗಡೆ ಕಟ್ಟಿ ಮದುವೆ ಮಾಡ್ಕೊತಾರೆ. ಇವರು ಚಪ್ರ ಕೆಳಗಡೆ ಹತ್ತು ಜೊತೆ ಎತ್ತು ಕಟ್ಟಿ ಮದುವೆ ಮಾಡ್ಕೊತಾರೆ. ಒಳ್ಳೇದಾಗ್ಲಿ ಅಣ್ಣ. ನೀವು ಎರಡು ಮಾತು ಮಾತಾಡಿ.
ನಾನು ಮೈಸೂರು ಪ್ರತು ಅಂತೇಳಿ ಮಾತಾಡೋದು. ನಮ್ಮ ಟೇಕಲ್ ವೆಂಕಟೇಶ್ ನಾವು ದೊಡ್ಡೆತ್ತು ಕಡೆಯೆಲ್ಲ ಏನೇ ಅಣ್ಣವ್ರು ಹೇಳಿದ್ರು ಇಡೀ ಕರ್ನಾಟಕಕ್ಕೆ ನಂಬರ್ ಒನ್ ಎತ್ಗಳು. ನಮ್ಮ ಸುಶಾಂತ್ ಗೌಡ್ರಿಗೆ ಮದ್ವೆಗೋಸ್ಕರ ಅವರು ಕೇಳ್ಕೊಂಡು ಫ್ರೆಂಡ್ಶಿಪ್ ಅಲ್ಲಿ ಎತ್ತು ಕೊಡಲ್ಲ ಅಂತಂದ್ರೆ ನಾವೆಲ್ಲ ಕೂತ್ಕೊಂಡು ಕಿರಾಣ ಆಗ್ಬೋದು ನಾವಾಗ ಹೇಳಿ ಅಣ್ಣವ್ರಿಗೆ ಸುಶಾಂತ್ ಅವ್ರಿಗೆ ಎತ್ತು ಕೊಡ್ಸಿದೀವಿ. ಅವ್ರಿಗೂ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು. ಅವ್ರಿಗೂ ಒಳ್ಳೇದಾಗ್ಲಿ, ಕೊಟ್ಟವ್ರದ್ದು ಒಳ್ಳೇದಾಗ್ಲಿ. ಇಲ್ಲಿ ನಮ್ಮ ಸ್ನೇಹ ಸೇರಿರೋಂಥ ಸ್ನೇಹಿತರಿಗೆಲ್ಲರಿಗೂ ಕೃತಜ್ಞತೆ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದೀವಿ.
ನೀವು ಅಣ್ಣ ಅದೇ ಇವರು ವಿಶ್ವಾಸದಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿ.
ಎರಡು ಬಟ್ಟೆ ಅಣ್ಣ, ಸ್ವಲ್ಪ ಲೋಹಿತಣ್ಣ. ಹೋದ್ರೆ
ಕಾಣಿಸ್ತಾ ಇಲ್ಲ.
ಇಬ್ರು ಇದ್ದೀವಿ. ಏ ಮುರಳಿ, ಆರ ತಗೊಂಬರ್ಲ ಲಕ್ಷ್ಮಿ?
ತಕೊಂಡಿರೋರು, ಮಾರಿರೋರು, ಸಾಕಿರೋರು ಇದ್ರಲ್ಲಿ ಹಾಕೊಂಡಿದ್ದೀವಿ.
ಮಂಜು, ದೊಡ್ಡದು ಆರ ಎತ್ಕೊಂಬ. ನೀವು ಕೇಳ್ಬಿಡೋಣ.
ಅಣ್ಣ, ಇದು ಈಡ್ಕೊಂಡು ಇದು ಎಷ್ಟಕ್ಕೆ ಬಿಕ್ಕರೆ ಆಯ್ತಣ್ಣ?
ಅಣ್ಣ, ಹದಿನಾಲ್ಕು ಲಕ್ಷಕ್ಕೆ ಕೊಟ್ಟಿದ್ದೀವಿ ಅಣ್ಣ ಸುಶಾಂತ್ ಗೌಡ್ರಿಗೆ. ಅದನ್ನ ಅವರು ಇಡಗೂರು ಅಣ್ಣ.
ಗುಬ್ಬಿ ತಾಲೂಕು ಸಿ ಎಸ್ ಪುರ ಹೋಬ್ಳಿ ಇಡಗೂರು.
ಗೌಡ್ರ ಸ್ಮೆಲ್ ಹಿಡಿದ್ಬಿಟ್ಟು ಅವಾಗಲೇ ಅಲ್ಲ ರವಿ ಸೀನಣ್ಣದು ಅಭಿದು.